ಪ್ರೀತಿಯಲ್ಲಿ ಏನಾದರೂ ಮೋಸ ಹೋಗಿದ್ರೆ, ಆಯಿತಾ, ನಿಮ್ಮ ಹುಡುಗ ನಿಮ್ಮ ಮಾತು ಕೇಳ್ತಾ ಇಲ್ಲ, ನಿಮ್ಮ ಹುಡುಗಿ ನಿಮ್ಮ ಮಾತು ಕೇಳ್ತಾ ಇಲ್ಲ, ನಮ್ಮ ನಂಬರು ಬ್ಲ್ಯಾಕ್ ಲಿಸ್ಟ್ಗೆ ಹಾಕೊಂಡಿದ್ದಾರೆ, ಏನೇ ಮಾಡಿದ್ರು ಫೋನ್ ಕಾಲ್ ರಿಸೀವ್ ಮಾಡ್ತಾ ಇಲ್ಲ, ಎಷ್ಟೋ ವರ್ಷಗಳಿಂದ ಇಷ್ಟಪಟ್ಟಿದ್ದು ಇದ್ದಕ್ಕಿದ್ದ ಹಾಗೆ ಈ ರೀತಿಲಿ ಮಾಡ್ತಾ ಇದ್ದಾರೆ, ಕಾರಣ ಏನು ಅಂತಲೇ ಗೊತ್ತಿಲ್ಲ, ಸುಮ್ಮ ಸುಮ್ಮನೆ ನಮ್ಮನ್ನು ನೆಗ್ಲೆಕ್ಟ್ ಮಾಡಿಬಿಟ್ಟು ನಮ್ಮಿಂದ ದೂರ ಆಗ್ತಾ ಇದ್ದಾರೆ, ಆ ರೀತಿಲಿ ಏನಾದರೂ ನಿಮಗೆ ಅನುಮಾನಗಳು ಕಾಡ್ತಾ ಇದ್ದರೆ ವೀಕ್ಷಕರೇ, ಈ ಒಂದು ತಂತ್ರವನ್ನು ಮಾಡಿ, ಆಯಿತಾ. ಮತ್ತೆ ನಿಮ್ಮ ಗಂಡ ಹೆಂಡತಿ ಮಧ್ಯದಲ್ಲಿ ಸಮಸ್ಯೆ, ಕಿರಿಕಿರಿ, ಭಿನ್ನಾಭಿಪ್ರಾಯ ಆಗಿಬಿಟ್ಟು ಜಗಳ ಆಡಿಬಿಟ್ಟು, ಆಯಿತಾ, ನಿಮ್ಮ ಮಿಸ್ಸಸ್ ಏನಾದರೂ ತವ್ರ ಮನೆಗೆ ಹೋಗಿದ್ರೆ, ಆಯಿತಾ, ಅಥವಾ ನಿಮ್ಮಲ್ಲಿ ಜಗಳ ಮಾಡಿಬಿಟ್ಟು ನೀವು ಇಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಇಲ್ದೇ ಇಬ್ಬರು ಒಬ್ರು ಒಬ್ರೊಬ್ರು ದೂರ ಆಗಿದ್ದರೆ, ಆಯಿತಾ, ನಿಮ್ಮ ಜಗಳ ಆಡಿಬಿಟ್ಟು ಮನಸ್ತಾಪ ಮಾಡಿಕೊಂಡು ನಿಮ್ಮ ಒಂದು ಫ್ಯಾಮಿಲಿ ವಿಚಾರ ನಿಮ್ಮ ಪೊಲೀಸ್ ಸ್ಟೇಷನ್ ಗಂಟ ಹೋಗಿಬಿಟ್ಟು ನಿಮ್ಮ ಮರ್ಯಾದೆ ಮಾನ ಎಲ್ಲ ಕಳೆದಿದ್ದಾರೆ ವೀಕ್ಷಕರೇ, ಈ ತಂತ್ರವನ್ನು ಮಾಡಿ, ಆಯಿತಾ. ನಿಮ್ಮ ಮಿಸ್ಸಸ್ಸು ನಿಮ್ಮ ಮಾತು ಕೇಳ್ತಾರೆ, ಆಯಿತಾ. ನಿಮ್ಮ ಯಜಮಾನರು ನಿಮ್ಮ ನೀವು ಹಾಕಿದ ಗೆರೆ ದಾಟೋದಿಲ್ಲ, ಸಂಪೂರ್ಣವಾಗಿ ನಿಮ್ಮ ಕೈ ಮುಷ್ಟಿಗೆ ಬರ್ತಾರೆ ವೀಕ್ಷಕರೇ, ಆಯಿತಾ. ಈ ಒಂದು ತಂತ್ರವನ್ನು ಮಾಡಿ ಹಂಡ್ರೆಡ್ ಪರ್ಸೆಂಟು ಸಕ್ಸಸ್ ಆಗೇ ಆಗುತ್ತೆ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕನನ್ನು ಒತ್ತಿ. ಓಕೆ ವೀಕ್ಷಕರೇ, ಈ ಒಂದು ತಂತ್ರವನ್ನು ಯಾವ ರೀತಿಯಲ್ಲಿ ಮಾಡಬಹುದು ಎಂಬುದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಈ ಒಂದು ಹಿತ್ತಾಳೆಯ ಪ್ಲೇಟ್ ನೋಡಿ ವೀಕ್ಷಕರೇ, ಇದು ಹಿತ್ತಾಳೆಯ, ಆಯಿತಾ, ಸಣ್ಣದಾಗಿರುವಂತಹ ಎರಡು ಪ್ಲೇಟನ್ನು ತಗೊಳ್ಳಿ ವೀಕ್ಷಕರೇ. ನೀವು ಹಿತ್ತಾಳೆನೇ ತಗೋಬೇಕಾಗುತ್ತೆ ವೀಕ್ಷಕರೇ, ಬೇರೆ ಯಾವ ಒಂದು ಪಾತ್ರೆಯನ್ನು ಯಾವ ಒಂದು ಪ್ಲೇಟನ್ನು ನೀವು ತಗೊಳ್ಬಾರ್ದು, ಆಯಿತಾ ವೀಕ್ಷಕರೇ. ಮತ್ತು ಎರಡು ಗುಂಡು ಅಡಿಕೆ ನೋಡಿ ವೀಕ್ಷಕರೇ, ಗುಂಡು ಅಡಿಕೆನೇ ತಗೋಬೇಕು. ಮತ್ತು ಎರಡು ಬೆಳ್ಳುಳ್ಳಿ, ಆಯಿತಾ ವೀಕ್ಷಕರೇ. ನೋಡಿ ಇದನ್ನು ಯಾವ ರೀತಿಯಲ್ಲಿ ಮಾಡಬಹುದು, ಈ ಒಂದು ವಶೀಕರಣ ತಂತ್ರವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಮೊದಲಿಗೆ ಆಯಿತಾ ಸ್ವಲ್ಪ ಇದರ ಮೇಲೆ ನೀರು ಹಾಕೊಳ್ಳಿ, ಆಯಿತಾ. ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ನೀರು ಹಾಕೊಳ್ಳಿ, ಆಯಿತಾ. ನೀರು ಹಾಕಿದ ಮೇಲೆ ಕುಂಕುಮವನ್ನು ಹಾಕಿ ವೀಕ್ಷಕರೇ. ಒಂದು ಹಿತ್ತಾಳೆಯ ಪ್ಲೇಟ್ ಒಳಗೆ ಕುಂಕುಮವನ್ನು ಹಾಕಿ ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ಕುಂಕುಮವನ್ನು ಹಾಕಿ ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ಹಾಕಬೇಕಾಗುತ್ತೆ. ಮತ್ತು ಇನ್ನೊಂದು ಪ್ಲೇಟ್ನಲ್ಲಿ ಅರಿಶಿಣವನ್ನು ಹಾಕಿ, ಆಯಿತಾ ವೀಕ್ಷಕರೇ. ನೋಡಿ ಅರಿಶಿಣವನ್ನು ಹಾಕಿ ಈ ರೀತಿಯಲ್ಲಿ ಹಾಕಿದ ನಂತರ ವೀಕ್ಷಕರೇ, ಮತ್ತೆ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ಒಂದು ಗುಂಡಡಿಕೆಯನ್ನು ಇದರ ಮೇಲೆ ಒಂದು ಬಾ ಒಂದು ಹಾಕಿ, ಮತ್ತು ಇದರಲ್ಲಿ ಒಂದು ಹಾಕಿ, ಆಯಿತಾ. ಹಾಕಿದ ನಂತರ ವೀಕ್ಷಕರೇ, ಮತ್ತೆ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ಒಂದು ಎರಡು ಬೆಳ್ಳುಳ್ಳಿ ಇದೆಯಲ್ಲ ವೀಕ್ಷಕರೇ, ಈ ಒಂದು ಬೆಳ್ಳುಳ್ಳಿಯ ಮೇಲೆ ನೀವು ಯಾರನ್ನ ಇಷ್ಟಪಟ್ಟಿರ್ತೀರಾ, ಆಯಿತಾ, ಅವರ ಹೆಸರನ್ನು ಬರಿಬೇಕು ನೀವು, ಆಯಿತಾ. ನಾನು ಎಕ್ಸಾಂಪಲ್ ಆಗಿ ರಾಜ್ ಅಂತ ಬರೆದಿರ್ತೀನಿ ವೀಕ್ಷಕರೇ. ನೋಡಿ ನೋಡಿ, ಇದರ ಭಾಗದಲ್ಲಿ ಒಂದು ಹಾಕಿ, ಆಯಿತಾ. ನೀವು ಯಾರನ್ನ ಇಷ್ಟಪಟ್ಟಿರ್ತೀರ ಅವರ ಹೆಸರನ್ನು ಬರೆದು ಇಲ್ಲಿ ಹಾಕಿ, ಆಯಿತಾ ವೀಕ್ಷಕರೇ. ಇಲ್ಲಿ ನಿಮ್ಮ ಹೆಸರು, ಎಕ್ಸಾಂಪಲ್ ರಾಣಿ ಅಂತ ಬರೀತೀನಿ ವೀಕ್ಷಕರೇ. ನೋಡಿ ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ಬರೆದು ಈ ರೀತಿಯಲ್ಲಿ ಹಾಕಿದ ನಂತರ ವೀಕ್ಷಕರೇ, ಈ ರೀತಿಯಲ್ಲಿ ಸಂಪೂರ್ಣವಾಗಿ ಮಾಡಿದ ನಂತರ ನೀವು ಏನು ಹೇಳಬೇಕಂತ ಹೇಳಿದ್ರೆ ವೀಕ್ಷಕರೇ, ಒಂದು ಮಂತ್ರ, ಸುಲಭವಾಗಿರುವಂತಹ ಒಂದು ಮಂತ್ರವನ್ನು ನೀವು ಕೇವಲ ಇಪ್ಪತ್ತೊಂದು ಬಾರಿ ಹೇಳಬೇಕಾಗುತ್ತೆ ವೀಕ್ಷಕರೇ, ಆಯಿತಾ. ಅದು ಯಾವ ಮಂತ್ರ ಅಂತ ಹೇಳಿದ್ರೆ ವೀಕ್ಷಕರೇ, ಓಂ ವಾನ ರುದ್ರಾಯಿಮುಖಿ ಶ್ವೇತರಾಯಿ ಪಟಿಕ ಅಂಜಿನಿ ದ್ರವ ದ್ರವ ಓಂ ಧಮ್ ಧಮ್ ಖಟ್ ಸ್ವಾಹ, ಆಯಿತಾ ವೀಕ್ಷಕರೇ. ಈ ಒಂದು ಮಂತ್ರವನ್ನು ಕೇವಲ ಒಂದು ಇಪ್ಪತ್ತೊಂದು ಬಾರಿ ಹೇಳಿ ಸಾಕು, ಆಯಿತಾ. ಅವ್ರು ಎಲ್ಲೇ ಇದ್ದರೂ ಹೇಗೆ ಇದ್ರೂ ಹುಡ್ಕೊಂಡು ನಿಮ್ಮ ಹತ್ರ ಬರ್ತಾರೆ. ಅದೆಷ್ಟೇ ದೂರ ಇರಲಿ, ಅದೇನೇ ಎಷ್ಟೇ ಕಷ್ಟ ಆಗಲಿ, ಆಯಿತಾ. ನಿಮ್ಮ ವಿಚಾರ ಅವ್ರ ಫ್ಯಾಮಿಲಿ ಗೊತ್ತಾಗ್ಬಿಟ್ಟು, ತಂದೆ ತಾಯಿಯರು ಏನಾದರೂ ಅವ್ರನ್ನ ಸಂಪೂರ್ಣವಾಗಿ ಅವ್ರ ಕೈ ಹಿಡಿತದಲ್ಲಿ ಇಟ್ಕೊಂಡು ಭಯ ಪಡಿಸ್ಬಿಟ್ಟು, ಆಯಿತಾ, ಅವ್ರ ಮನೇಲಿ ಇಟ್ಕೊಂಡಿದ್ರೆ ಆ ಫ್ಯಾಮಿಲಿನ ಎದುರಿಸ್ಬಿಟ್ಟು ಅವ್ರು ನಿಮ್ಮ ಹತ್ರ ಬರ್ತಾರೆ, ಆಯಿತಾ. ಅವರೆಲ್ಲೇ ಇರಲಿ, ಎಷ್ಟೋ ಕಿಲೋಮೀಟ್ರ್ ದೂರ ಇರಲಿ, ಆಯಿತಾ, ನಿಮ್ಮನ್ನು ಹುಡ್ಕೊಂಡವ್ರು ಬರ್ತಾರೆ ಅವತ್ತಿನ ದಿನನೇ, ಆಯಿತಾ ವೀಕ್ಷಕರೇ. ಅವತ್ತಿನ ದಿನನೇ ನಿಮಗೆ ಕಾಲ್ ಬರುತ್ತೆ ಅವ್ರ ಕಡೆಯಿಂದ, ಆಯಿತಾ. ನಮ್ಮ ನಿಮ್ಮ ನಂಬರೇನೋ ಬ್ಲ್ಯಾಕ್ ಲಿಸ್ಟ್ ಹಾಕಿದರೆ, ಆಯಿತಾ, ನಿಮ್ಮ ನಂಬರೇನು ರಿಸೀವ್ ಮಾಡ್ತಾ ಇಲ್ಲ ಅಂದರೆ, ಆಯಿತಾ, ಎಷ್ಟೇ ಪ್ರಯತ್ನ ಮಾಡಿದ್ರು ಎಷ್ಟೇ ಕಷ್ಟಪಟ್ಟರು ನನ್ನ ಕಾಂಟ್ಯಾಕ್ಟಲ್ಲಿ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ, ಆಯಿತಾ ವೀಕ್ಷಕರೇ, ನೀವು ಕಷ್ಟಪಡುವ ಅವಶ್ಯಕತೆಯೇ ಇಲ್ಲ, ಅವರಾಗೆ ಅವರು ನಿಮ್ಮ ಹತ್ರ ಬರ್ತಾರೆ, ಆಯಿತಾ ವೀಕ್ಷಕರೇ. ಈ ಒಂದು ಮಂತ್ರ, ಆಯಿತಾ, ಈ ಒಂದು ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಹೇಳಿದ ನಂತರ ವೀಕ್ಷಕರೇ, ಇದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು ಒಂದು ಹರಿಯೋ ನದಿಯಲ್ಲಿ, ಆಯಿತಾ, ಒಂದು ಹರಿಯೋ ನದಿಯಲ್ಲಿ ಇದನ್ನು ಬಿಟ್ಬಿಡಿ, ಆಯಿತಾ ವೀಕ್ಷಕರೇ. ಸಂಪೂರ್ಣವಾಗಿ ಹರಿಯೋ ನದಿಯಂತಹ ಒಂದು ಪವಿತ್ರವಾಗಿರುವಂಥ ನದಿಯಲ್ಲಿ ಬಿಡಬೇಕು, ಆಯಿತಾ ವೀಕ್ಷಕರೇ. ಬಿಟ್ಟಿದ ತಕ್ಷಣ ನಿಮ್ಮ ಕೆಲಸ ಚಿಟಿಕೆ ಹೊಡೆಯೋ ಅಷ್ಟರಲ್ಲಿ ಆಗುತ್ತೆ ವೀಕ್ಷಕರೇ, ಆಯಿತಾ. ಹಂಡ್ರೆಡ್ ಪರ್ಸೆಂಟ್ ಇದು ವರ್ಕ್ ಆಗುತ್ತೆ. ನಿಮ್ಮ ಗಂಡ ಹೆಂಡತಿ ಮಧ್ಯೆ ಸಮಸ್ಯೆ ಆಗಿದ್ದರೆ, ಆಯಿತಾ, ಎಷ್ಟೋ ಮದುವೆ ಆಗಿ ನಾಲ್ಕೈದು ವರ್ಷ ಆಗಿಬಿಟ್ಟು ಸಂಸಾರ ಮಾಡಿಬಿಟ್ಟು, ಆಯಿತಾ, ನಿಮ್ಮ ಜೊತೆ ಜಗಳ ಆಡಿಬಿಟ್ಟು ದೂರ ಆಗಿದ್ದರೆ, ಆಯಿತಾ, ಮತ್ತೆ ಅವರಾಗೆ ಅವರು ನಿಮ್ಮ ಹತ್ರ ಬರ್ತಾರೆ. ಮತ್ತೆ ಯಾವುದೇ ಕಾರಣಕ್ಕೂ ನಿಮ್ಮ ಫ್ಯಾಮಿಲಿಯಲ್ಲಿ ಜಗಳ ಅನ್ನೋದೇ ಆಗೋದಿಲ್ಲ, ಆಯಿತಾ. ನಿಮ್ಮ ಮಿಸ್ಸಸ್ ಏನಾದರೂ ಅವರ ತಾಯಿ ತಂದೆ ಮಾತುಗಳು ಕೇಳಿಬಿಟ್ಟು ನಿಮ್ಮ ಮನೆಯಲ್ಲಿ ಡೈಲಿ ಜಗಳಗಳು ಆಗ್ತಾ ಇದ್ದರೆ, ಆಯಿತಾ, ಅಥವಾ ನಿಮ್ಮ ಒಂದು ಗಂಡ ಹೆಂಡತಿ ಮಧ್ಯದಲ್ಲಿ ನಿಮ್ಮ ಯಜಮಾನರ ತಮ್ಮ ಆಗಿರ್ಬೋದು, ತಂಗಿ ಆಗಿರ್ಬೋದು, ಆಯಿತಾ, ಅವರ ತಾಯಿ ತಂದೆ ಆಗಿರ್ಬೋದು, ಜಾಸ್ತಿ ಕಿರುಕುಳ ಕೊಡ್ತಾ ಇದ್ರೆ ನಿಮಗೆ, ಆಯಿತಾ, ಈ ತಂತ್ರವನ್ನು ಮಾಡಿ ನಿಮ್ಮ ಮಾತೆ ಕೇಳ್ತಾರೆ, ಆ ಮನೆಗೆ ನೀವೇ ಮಗಳಾಗಿರ್ತೀರ, ಆಯಿತಾ ವೀಕ್ಷಕರೇ. ಈ ಒಂದು ತಂತ್ರವನ್ನು ಮಾಡಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗೇ ಆಗುತ್ತೆ ವೀಕ್ಷಕರೇ. ನಮಸ್ಕಾರ.